ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ವಿಷಯನ ತಂದಿದ್ದೀನಿ. ಅದೇನು ಅಂದರೆ, ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಮೊದಲನೇದಾಗಿ ಫಸ್ಟ್ ಶ್ರಾವಣ ಶುಕ್ರವಾರದ ಶುಭಾಶಯಗಳು, ಮೊದಲನೇ ಶ್ರಾವಣ ಶುಕ್ರವಾರದ ಶುಭಾಶಯಗಳು. ಮತ್ತು ಇಲ್ಲಿ ಲಕ್ಷ್ಮಿಯನ್ನು ಎಸ್ಪೆಷಲಿ ಈ ಮಂತೆಲ್ಲ ನಾವು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಈ ತಿಂಗಳೆಲ್ಲ ಲಕ್ಷ್ಮಿನ ಬರ ಮಾಡ್ಕೊಳ್ಳೋದಕ್ಕೆ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟ ಬೀಜ ಮಂತ್ರಗಳಾಗಿರಬಹುದು, ಆಕೆಗೆ ಸಂಬಂಧಪಟ್ಟ ಪೂಜೆಗಳಾಗಿರಬಹುದು, ಪೂಜೆ ವಿಧಾನದ ಕತೆಗಳನ್ನು ಕೇಳಿಸ್ಕೊಳ್ಳೋದು, ಅಷ್ಟೋತ್ತರಗಳನ್ನ ಕೇಳಿಸ್ಕೊಳ್ಳೋದು, ಹಾಡುಗಳನ್ನು ಕೇಳಿಸ್ಕೊಳ್ಳೋದು ಅಥವಾ ಹಾಡೋದು ಅಥವಾ ಬರೆಯುವಂಥದ್ದು, ಇದನ್ನೆಲ್ಲ ಮಾಡೋದ್ರಿಂದ ಲಕ್ಷ್ಮೀ ದೇವಿಗೆ ತುಂಬ ನಾವು ಹತ್ತಿರ ಹೋಗ್ಬೋದು. ಅಂದರೆ ಲಕ್ಷ್ಮೀ ನಮ್ಮ ಹತ್ರ ಬರುತ್ತೆ, ನಮ್ಮನ್ನು ಹುಡ್ಕೊಂಡು ನಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಯಾಕಂದರೆ ದೇವ್ರಿಗೆ ಇಷ್ಟವಾಗಿದ್ದು ನಾವು ಮಾಡಿದ್ರೆ ನಮಗೆ ಇಷ್ಟವಾಗಿದ್ದು ದೇವರು ಕೊಡ್ತಾರೆ ಅಲ್ವಾ? ಲಕ್ಷ್ಮೀ ದೇವಿಗೆ ಬೇಕಾಗಿರೋದು ಶುಚಿ, ಮನೆಯೆಲ್ಲ ಅಚ್ಚುಕಟ್ಟಾಗಿ ಶುಚಿಯಿಂದ ಇಟ್ಕೊಂಡು ಪೂಜೆ ಆರಾಧನೆ ಮಾಡಿ ಲಕ್ಷ್ಮೀ ಥರ ಅಲಂಕಾರವಾಗಿ ಹೆಣ್ಮಕ್ಳು ಯಾರೆಲ್ಲ ಮನೆಯಲ್ಲಿರ್ತಾರೋ ಅವರೆಲ್ಲ ಗೃಹಿಣಿ ಆಗಿರಬಹುದು, ಆ ಮನೆ ಹೆಣ್ಮಕ್ಳಾಗಿರ್ಬಹುದು, ಎಲ್ಲರೂ ನೀಟಾಗಿ ಅಚ್ಚುಕಟ್ಟಾಗಿ ಲಕ್ಷ್ಮೀ ದೇವಿಯಂತೆ ಅಲಂಕರೀಕೃತವಾಗಿ ಪೂಜೆಯನ್ನು ಆಚರಣೆ ಮಾಡಿದ್ರೆ ಆವಾಗ ಲಕ್ಷ್ಮಿ ಅನ್ನೋದು ಮನೆಗೆ ಬರ್ತಾರೆ. ಸೊ ಕೆಲವರಿಗೆ ಲಕ್ಷ್ಮಿಯನ್ನು ಪೂಜೆ ಮಾಡೋ ವಿಧಾನ ಗೊತ್ತಿರೋದಿಲ್ಲ ಅಥವಾ ಪೂಜೆ ಮಾಡೋದಕ್ಕೆ ಅವರಿಗೆ ಅವಗಾಹನೆ ಇರೋದಿಲ್ಲ. ಅಂಥವರಿಗೆ ಮಹಾಲಕ್ಷ್ಮಿ ಎನರ್ಜಿ ಸರ್ಕಲ್ ಬಗ್ಗೆ ನಾನಿವತ್ತಿಲ್ಲಿ ಪರಿಚಯ ಮಾಡಿಕೊಡ್ತಿದ್ದೀನಿ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ. ಪೂಜೆ ಮಾಡೋರು ಸಹ ಈ ಎನರ್ಜಿ ಸರ್ಕಲ್ ಬಗ್ಗೆ ತಿಳ್ಕೋಬಹುದು, ಯೂಸ್ ಮಾಡಬಹುದು. ಈ ಮಂತೆಲ್ಲ ನೀವು ಈ ಸರ್ಕಲ್ನ ಯೂಸ್ ಮಾಡಿ ಪೂಜೆನೂ ಮಾಡ್ಕೋಬಹುದು. ಓಕೆ, ಹಾಗಾಗಿ ಕೊನೆಯವರೆಗೂ ನೋಡಿ. ಮಹಾಲಕ್ಷ್ಮಿ ಶಕ್ತಿ ವೃತ್ತ ಅಂದರೆ ಮಹಾಲಕ್ಷ್ಮಿ ಎನರ್ಜಿ ಸರ್ಕಲ್ನ ಯಾವ ರೀತಿ ಬಳಸಬೇಕು, ಏನೇನಕ್ಕೆ ಬಳಸಬೇಕು, ಯಾವುದಕ್ಕೆ ಬಳಸಬಾರ್ದು ಅನ್ನೋದು ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನಾಲ್ಕು ಜನಕ್ಕೆ ಈ ನಮ್ಮ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಲಕ್ಷ್ಮೀ ದೇವಿನ ಪಡೆಯೋದಕ್ಕೆ ಎಲ್ಲರೂ ಕಾದು ನೋಡ್ತಾ ಇರ್ತಾರೆ. ಹಾಗಾಗಿ ಯಾವುದೇ ಒಂದು ಹಣಕ್ಕೆ ಸಂಬಂಧಪಟ್ಟ ಟಿಪ್ ಮಿಸ್ ಮಾಡದೆ ಎಲ್ರಿಗೂ ಶೇರ್ ಮಾಡಿ. ಈಗ ವಿಷಯ ಏನು ಅಂದರೆ, ಈ ಎನರ್ಜಿ ಸರ್ಕಲ್ ಅಲ್ಲಿ ಸುಮಾರು ಕೋಡ್ಸ್ ಅಂದರೆ ಎನರ್ಜಿ ಸರ್ಕಲ್ನ ಕ್ರಿಯೇಟ್ ಮಾಡ್ಕೊಬೇಕು. ಫಸ್ಟ್ ಆಫ್ ಆಲ್ ಇಲ್ಲಿ ತೋರಿಸ್ತಾ ಇರೋ ವಿಧಾನವಾಗಿ ಎನರ್ಜಿ ಸರ್ಕಲ್ನ ಕ್ರಿಯೇಟ್ ಮಾಡಿಕೊಂಡು ಮಧ್ಯದಲ್ಲಿ ಲಕ್ಷ್ಮೀ ಫೋಟೋವನ್ನು ಅಥವಾ ಒಂದು ವಿಗ್ರಹವನ್ನು ಇಟ್ಕೋಬಹುದು. ಈ ರೀತಿ ಮಾಡೋಕ್ಕಾಗಿಲ್ಲ ಅಂದರೆ ಇದನ್ನೇ ಒಂದು ಪ್ರಿಂಟೌಟ್ ಹಾಕ್ಕೊಂಡು ಸಹ ನೀವು ವಾಲ್ಪೇಪರ್ ಆಗಿ ಹಾಕ್ಕೋಬಹುದು. ಓಕೆ, ಅಂದರೆ ಡಿಸ್ಪ್ಲೇಗೆ ವಾಲ್ಸ್ಗೆ ಹ್ಯಾಂಗ್ ಮಾಡ್ಬೋದು ಅಥವಾ ವಾಲ್ಪೇಪರ್ ಆಗಿ ಯೂಸ್ ಮಾಡಬಹುದು. ಯಾವುದಕ್ಕೆ ಯೂಸ್ ಮಾಡಬಾರದು ಅನ್ನೋದು ಸಹ ಹೇಳ್ತೀನಿ ಇಲ್ಲಿ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ. ಆಶ್ಚರ್ಯಕರವಾಗಿ ಮಹಾಲಕ್ಷ್ಮೀ ದೇವಿಗೆ ಪವಿತ್ರ ಸಂಕೇತ ಲಭ್ಯವಿದೆ. ಅಂದರೆ ನಾವು ಎಷ್ಟು ಆತೆ ನಾವು ಬೇಡ್ಕೊಬೇಕಷ್ಟೆ, ಎಷ್ಟು ಬೇಕಿದ್ರೂ ಕೊಡ್ತಾರೆ. ಆಕೆಗೆ ಏನು ಇಷ್ಟನೋ ಅದನ್ನು ನಾವು ಮಾಡಬೇಕಷ್ಟೇ. ಯಾವ ರೀತಿ ಇರಬೇಕು, ಏನು ವಿಧಾನವನ್ನು ಫಾಲೋ ಮಾಡಬೇಕು ಅನ್ನೋದು ತಿಳ್ಕೊಂಡ್ರೆ ಲಕ್ಷ್ಮಿ ಯಾವಾಗಲೂ ನಮ್ಮ ಜೊತೆನೇ ಇರ್ತಾಳೆ. ಲಕ್ಷ್ಮಿ ಚಂಚಲತೆ ಸ್ವಭಾವವುಳ್ಳವರು ಹೌದು, ಆದರೆ ಅವರಿಗೆ ಇಷ್ಟವಾದ ರೀತಿಯಲ್ಲಿ ನಡ್ಕೊಂಡ್ರೆ ಸದಾ ಕಾಲ ನಮ್ಮ ಜೊತೆನೇ ಇರ್ತಾರೆ. ಈಗ ವಿಷಯಕ್ಕೆ ಬರೋಣ, ಅದು ಕೋಡ್ಸ್ ಏನು ಅನ್ನೋದು ತಿಳಿಸ್ಕೊಡ್ತೀನಿ ನಾನು. ದೇವಿ ಲಕ್ಷ್ಮಿ ಪವಿತ್ರ ಸಂಕೇತ ಯಾವುದು ಅಂದರೆ ಎರಡು ಒಂಬತ್ತು ಒಂದು ಎಂಟು. ಇದು ಏನಕ್ಕೆ ಸೂಚಿಸುತ್ತೆ ಅಂದರೆ ಸಂಪತ್ತು ಮತ್ತು ಸೌಂದರ್ಯ ದೇವತೆಯನ್ನು ಸೂಚಿಸುತ್ತದೆ. ಓಕೆ, ನಾವು ಸಂಪತ್ತಿಗೆ ಮತ್ತು ಒಂದು ಕಳೆ ಕಳೆ ಅಂಶ ಕಟ್ಟಬೇಕು, ಲಕ್ಷ್ಮಿ ಕಳೆ ಇರಬೇಕು ನಮ್ಮ ಮನೆಯಲ್ಲಿ, ನಮ್ಮ ಮೇಲೆ ಅಂತ ಬಯಸೋರು ಈ ಒಂದು ಕೋಡ್ನ ಅಂದರೆ two nine one eight. Okay, ಈ ಒಂದು ಕೋಡ್ನ ನೂರೆಂಟು ಬಾರಿ ಹೇಳ್ಕೋಬಹುದು ಅಥವಾ ಬರೀಬಹುದು ಗ್ರೀನ್ ಪೆನ್ ತಗೊಂಡು. ಈ ರೀತಿ ಬರೆದು ಪೂಜೆ ಪೂಜಿಸುವ ಎಲ್ಲರಿಗೂ ತ್ವರಿತ ಸಂತೋಷ ಸಿಗುತ್ತೆ. ಯಾಕಂದರೆ ಒಳ್ಳೆ ನಂಬಿಕೆಯಿಂದ ಮಾಡ್ತೀವಲ್ವ, ಹಾಗಾಗಿ ಲಕ್ಷ್ಮಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಮತ್ತು ಹಣಕ್ಕಾಗಿ ಇನ್ನೂ ಕೋಡ್ಸಿದೆ. ಈ ಪವಿತ್ರ ಸಂಕೇತಗಳೇನಿದೆ ಅಂದರೆ ಹಣಕ್ಕಾಗಿ ಪವಿತ್ರ ಸಂಕೇತ ಅದೇನು ಅಂದರೆ ಒಂದು ಒಂದು ಎರಡು ಎರಡು ಮತ್ತು ಐದು ಏಳು ಸೊನ್ನೆ ಒಂದು, ಒನ್ ಒನ್ ಟೂ ಟೂ ಮತ್ತು ಫೈವ್ ಸೆವೆನ್ ಝೀರೋ ಒನ್ ಅಂತ. ಇದನ್ನು ನೀವು ಮನಿ ಮನಿ ಡೆವಲಪ್ಮೆಂಟ್ಗೆ, ನನಗೆ ಹಣ ಬೇಕು, ಹಠಾತ್ ಹಣ ಬೇಕು, ಆವಾಗ ಇದನ್ನು ಬೇಕಿದ್ದರೂ ನೀವು ಈ ಇಡೀ ಮಾಸ ಶ್ರಾವಣ ಮಾಸವೆಲ್ಲ ಬರೀಬಹುದು. ಬೇರೆ ದಿನಗಳಲ್ಲಿ ಮಾಡಬಹುದು, ತೊಂದರೆ ಇಲ್ಲ. ಎಸ್ಪೆಷಲಿ ಶ್ರಾವಣ ಮಾಸದಲ್ಲಿ ಲಕ್ಷ್ಮಿಯನ್ನು ಬರಮಾಡ್ಕೊಳ್ಳೋದಕ್ಕೆ ಈಸಿ ಟಿಪ್ಸ್ ಅಂತಲೇ ಹೇಳ್ಬಹುದು ಇದನ್ನು. ಓಕೆ, ಪೂಜೆನ ಮಾಡ್ಲಿಕ್ಕೂ ಆಗದೇ ಇರೋರು ಸಹ ಈ ಕೋಡ್ಸ್ನ ಬಳಸ್ಕೊಂಡು ಲಾಭ ಗಳಿಸ್ಕೋಬಹುದು, ಅಂದರೆ ಹಣವನ್ನು ಅಟ್ರ್ಯಾಕ್ಟ್ ಮಾಡ್ಕೋಬಹುದು. ಹಣವನ್ನು ಸುಗಮವಾಗಿ ತಲುಪಲು ಅಂದರೆ ನಮ್ಗೆ ಯಾರೋ ಕೊಡ್ತಾ ಇದ್ದಾರೆ ಅಥವಾ ನೀವೆಲ್ಲಿಗೋ ಕಳಿಸ್ತಾ ಇದ್ದೀರಾ, ಅದು ಸೇಫಾಗಿ ಬಂದು ತಲುಪಬೇಕು, ಆವಾಗ ಈ ಕೋಡ್ನ ಬಳಸಬೇಕು. ಕ್ಲಿಯರಾಗಿ ಕೇಳಿಸ್ಕೊಳ್ಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಫುಲ್ ಕ್ಲಿಯರ್ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ, ಬೇಕಾದ್ರೆ ಬರೆದಿಟ್ಕೊಂಬಿಡಿ. Four two one seven zero ಈ ಕೋಡನ್ನು ಬಳಸಬೇಕು. ಏನು ಸುಗಮವಾಗಿ ಹಣ ತಲುಪಲು ತಲುಪೋದಕ್ಕೆ, ಅದು ನಿಮಗಾಗಿರಬಹುದು ಅಥವಾ ನೀವು ಬೇರೆಯವರಿಗೆ ತಲುಪಿಸ್ತಾ ಇರಬಹುದು, ಆ ಒಂದು ವಿಷಯಕ್ಕೆ ಈ ಕೋಡನ್ನು ಬಳಸಬೇಕು. ಮತ್ತು ಆರ್ಥಿಕ ಸಮಸ್ಯೆಗಳಿಗೆ ಅಂದರೆ ಕೊರತೆ ಇದೆ, ಏನು ಮಾಡೋದಕ್ಕೂ ಹಣ ಕೊರತೆ ಇದೆ, ಸಮಸ್ಯೆಗಳು ಒಂದಾದರೆ ಒಂದು ಬರ್ತಾನೆ ಇರ್ತದೆ, ಎಷ್ಟು ದುಡಿದ್ರೂ ಹಣ ನಿಲ್ಲೋದಿಲ್ಲ, ಇಂಥದನ್ನು ಆರ್ಥಿಕ ಸಮಸ್ಯೆ ಅಂತೀವಿ. ಸೊ ದೇವರಿಗೆ ಚಿಂತೆಗಳನ್ನು ತಲುಪಿಸ್ಕೊಬೇಕು. ಫಸ್ಟು ನಿಮ್ಮ ಇಂಟೆನ್ಷನ್ನ ಹೇಳ್ಕೊಬೇಕು, ನಿನಗೆ ಏನ ಏತಕ್ಕೋಸ್ಕರ ಹಣ ಬೇಕು, ಎಷ್ಟು ಖರ್ಚು ಮಾಡಲಿಕ್ಕೆ ಹಣ ಬೇಕು ಅನ್ನೋದು ಫಸ್ಟ್ ನೀವು ಇಂಟೆನ್ಷನ್ ಹೇಳಿಬಿಡ್ಬೇಕು. ನಿಮ್ಮ ಮ್ಯಾನಿಫೆಸ್ಟೇಷನ್ ಮಾಡೋಕ್ಕೆ ಮೊದಲೇ ಇಂಟೆನ್ಷನ್ನ, ಇಂಟ್ಯೂಷನ್ನ ದೇವ್ರಿಗೆ ತಿಳಿಸ್ಬೇಕು. ಓಕೆ, ಆವಾಗ ಈ ಸಿಕ್ಸ್ ಝೀರೋ ಏಯ್ಟ್ ಅನ್ನೋ ಕೋಡನ್ನು ಉಪಯೋಗಿಸ್ಕೋಬಹುದು. ಮತ್ತು ಉಪಪ್ರಜ್ಞೆ ಮಟ್ಟದಲ್ಲಿ ಹಣದೊಂದಿಗಿನ ಸಂಬಂಧಗಳನ್ನು ಗುಡಿಪಡಿ ಗುಣಪಡಿಸೋದಕ್ಕೆ ಈ ಒಂದು ಕೋಡನ್ನು ಯೂಸ್ ಮಾಡಬೇಕು. Four zero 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 zero. ನಾವು ಹಾಗೆ ಕಂಟಿನ್ಯೂ ನಂಬರಾಗಿ ಯಾವುದನ್ನೂ ಹೇಳಂಗಿಲ್ಲ. ಎನರ್ಜಿ ಸರ್ಕಲನ್ನು, ಈ ಸ್ವಿಚ್ ವರ್ಡ್ಸ್ನ, ಓಕೆ, ಈ ಕೋಡ್ಗಳನ್ನು, ಓಕೆ, ಬಿಡಿ ಬಿಡಿಯಾಗೇ ಹೇಳ್ಕೊಬೇಕು. ಮತ್ತು ಧಾತುರೂಪದ ಹಣದೊಂದಿಗೆ ಸಂಪರ್ಕಕ್ಕಾಗಿ ಈ ಕೋಡನ್ನು ಬಳಸಬೇಕು. Four seven six two zero ಈ ಕೋಡನ್ನು ಬಳಸಬೇಕು. ಸೊ ಈ ರೀತಿ ಇಲ್ಲಿ ಸುಮಾರು ಕೋಡುಗಳನ್ನು ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸುಮಾರು ಒಂದು ಆರು ಏಳು ಕೋಡನ್ನು ನಾನಿಲ್ಲಿ ತಿಳಿಸಿದ್ದೀನಿ. ಇದು ಇಷ್ಟರ ಮಟ್ಟಕ್ಕೆ ಈ ಟೂ ನೈನ್ ಒನ್ ಏಯ್ಟ್ ಅನ್ನೋದು ಮೋಸ್ಟ್ ಪವರ್ಫುಲ್ ಕೋಡ್ ಅಂತಲೇ ಹೇಳಬಹುದು. ಯಾಕಂದರೆ ಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡೋದು, ಸೌಂದರ್ಯವನ್ನು ಅಟ್ರ್ಯಾಕ್ಟ್ ಮಾಡೋದು. ಸೌಂದರ್ಯ ಅಂದರೆ ಇಲ್ಲಿ ಬ್ಯೂಟಿ ಅಂದರೆ ದೇವತೆ ಬ್ಯೂಟಿ, ಮನೆಯಲ್ಲಿ ಲಕ್ಷ್ಮೀ ಕಳಾಂಶವನ್ನು ಅಟ್ರ್ಯಾಕ್ಟ್ ಮಾಡೋದು. ಮತ್ತು ಇಲ್ಲಿ ನಮಗೆ ಬ್ರಹ್ಮರ್ಷಿ ವಿಶ್ವಾಮಿತ್ರರು ತಿಳಿಸ್ಕೊಟ್ಟಿರೋ ಶ್ರೀಮ್ ಬ್ರಜೀ ಮಂತ್ರ ಒಂದು ಇಲ್ಲಿ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ಬರೆಯೋದಾದರೆ ಈ ಶ್ರೀಮ್ ಬ್ರ ಬ್ರಜೀ ಮಂತ್ರವನ್ನು ಬರೆದು ಅದಕ್ಕೋಸ್ಕರ ನಾವು ಇದನ್ನು ಪ್ರಾರ್ಥನೆ ಮಾಡಿದ್ರೆ ಈ EC ಅಂತಿಮ ಸಂಪತ್ತು ಮತ್ತು ಸಮೃದ್ಧಿಗೆ ಚೆನ್ನಾಗೇ ದಾರಿ ಮಾಡಿಕೊಡುತ್ತೆ. ಮತ್ತು ವಾಲ್ ಡಿಸ್ಪ್ಲೇ ವಿಧಾನ ಮತ್ತು ಹೆಸರು ಬರೆಯುವ ವಿಧಾನಗಳ ಮೂಲಕ ಮಾತ್ರ ಇದನ್ನು ಬಳಸಬೇಕಾಗುತ್ತೆ, ಏನು ಶ್ರೀಮ್ ಬ್ರಜೀ ಅನ್ನೋದನ್ನು. ಓಕೆ, ಮತ್ತು ನೀರು, ವಾಟರ್ ಅಫಿರ್ಮೇಷನ್ ಸಹ ನಾವು ಇದನ್ನು ಬಳಸಬಹುದು. ಮತ್ತು ಕುಬೇರ ಮುದ್ರೆ ಹೇಳ್ಕೊಟ್ಟಿದ್ದೀನಲ್ಲ ನಿನ್ನೆ, ಸೊ ಆ ರೀತಿ ಈ ಲಕ್ಷ್ಮಿಯನ್ನು ಮೆಡಿಟೇಷನ್ ಮಾಡುವಾಗ ಸಹ ಇವನ್ನೆಲ್ಲ ಹೇಳ್ಕೋಬಹುದು. ಆದರೆ ಎಲ್ಲಿ ಬಳಸಬಾರದು ನಾವು? ಈ ಎನರ್ಜಿ ಸರ್ಕಲ್ಸ್ನ ಕೆಲವೊಂದನ್ನು ತಲೆ ಕೆಳಗಡೆ ಇಟ್ಕೊಂಡು ಅಫರ್ಮೇಷನ್ ಮಾಡ್ಕೊಳ್ಳಿ, ಅಫರ್ಮೇಷನ್ ಮಾಡುವಾಗ ಅಂತ ನಾವು ಇದಕ್ಕೆ ಮೊದಲಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಎನರ್ಜಿ ಸರ್ಕಲ್ಸ್ ಬಗ್ಗೆ ಹೇಳೋವಾಗ. ಆದರೆ ಎಶ್ ಇಲ್ಲಿ ಎಸ್ಪೆಷಲಿ ಮಹಾಲಕ್ಷ್ಮಿ ಎನರ್ಜಿ ಸರ್ಕಲ್ನ ಯೂಸ್ ಮಾಡುವಾಗ ದಿಂಬಿನ ಕೆಳಗಡೆ, ಹಾಸಿಗೆಯ ಕೆಳಗಡೆ, ಹಾಸಿಗೆ ವಿಧಾನದಲ್ಲಿ ನಾವು ಇದನ್ನು ಕ್ಯಾರಿ ಮಾಡೋಂಗಿಲ್ಲ. ಮತ್ತು ಇನ್ನೊಂದು ವಿಷಯದಲ್ಲಿನೂ ಈ ಒಂದು ಸರ್ಕಲ್ನ ಬಳಸಂಗಿಲ್ಲ. ಬೇರೆ ಯಾವುದೇ ಅಫರ್ಮೇಷನ್ ಆಗಿರಬಹುದು, ಸ್ವಿಚ್ ವರ್ಡ್ಸ್ ಆಗಿರಬಹುದು, ಕೋಡ್ಸ್ ಆಗಿರಬಹುದು, ನೀವು ಬೇರೆ ಟೈಮಲ್ಲಿ ಯೂಸ್ ಮಾಡಬಹುದು. ಆದರೆ ಮಹಾಲಕ್ಷ್ಮಿ ಎನರ್ಜಿ ಸರ್ಕಲ್ನ ಶುಚಿಯಾಗಿ ಮಾತ್ರ ನಾವು ಅನುಸರಿಸಬೇಕು. ಸ್ವಚ್ಛವಾಗಿಲ್ಲದಿದ್ದಾಗ, ಅಂದರೆ ಲೇಡೀಸ್ ಪ್ರಾಬ್ಲಮ್ ಇರುತ್ತಲ್ವ, ಮೆನ್ಸಸ್ ಆದಾಗ ಅವರು ಮುಟ್ಟಿನ ಸಮಯದಲ್ಲಿ ಮಾತ್ರ ಈ ಸರ್ಕಲ್ನೂ ಬಳಸಬಾರದು, ಈ ಕೋಡ್ಗಳನ್ನು ಬಳಸಬಾರದು. ಇದು ಗಮನದಲ್ಲಿಟ್ಕೊಂಡು ನೀವು ಲಕ್ಷ್ಮೀ ದೇವಿನ ಅಟ್ರ್ಯಾಕ್ಟ್ ಮಾಡಿ. ಈ ಕೋಡ್ಸ್ ಮುಖಾಂತರ, ಅಂದರೆ ಈ ಸ್ವಿಚ್ ವರ್ಡ್ಸ್ ಮುಖಾಂತರ ಸಹ ನೀವು ಲಕ್ಷ್ಮಿನ ಅಟ್ರ್ಯಾಕ್ಟ್ ಮಾಡಬಹುದು. ಎಸ್ಪೆಷಲಿ ಲಕ್ಷ್ಮಿ ಮಹಾಲಕ್ಷ್ಮಿ ಎನರ್ಜಿ ಸರ್ಕಲ್ನ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಪದೇ ಪದೇ ಆ ಸರ್ಕಲ್ನ ನೋಡ್ತಾ ನಿಮ್ಮ ಇಂಟ್ಯೂಷನ್ನ ದೇವರಿಗೆ ತಿಳಿಸ್ತಾ ನಿಮಗೇನು ಬೇಕು ಅದನ್ನು ನೀವು ಬೇಡ್ಕೊತ ಈ ಒಂದು ಸರ್ಕಲ್ನ ನೋಡೋದ್ರಿಂದ ತುಂಬ ಒಳ್ಳೆಯ ಲಾಭ ಸಿಗುತ್ತೆ. ಜೊತೆಗೆ ಈ ಕೋಡು ನಾನೇನು ಹೇಳಿದೆ ಮೊದಲನೇದಾಗಿ ಹೇಳಿದ್ನಲ್ಲ, ದೇವಿ ಲಕ್ಷ್ಮಿ ಕೋಡ್ ಅಂತಲೇ ಟೂ ನೈನ್ ಒನ್ ಏಯ್ಟ್ ಅನ್ನೋದನ್ನು ಸಹ ನೀವು ಪ್ರತಿದಿನ ಹೇಳ್ಕೋಬಹುದು. ನಿಮ್ಮ ಒಂದು ಆಫೀಸ್ ದಾಖಲಾತಿಗಳಲ್ಲಿ ನಂಬರಾಗಿ ಮೆನ್ಷನ್ ಮಾಡ್ಕೋಬಹುದು, ಅಥವಾ ನಿಮ್ಮ ಗಾಡಿ ವೆಹಿಕಲ್ ಈ ನಂಬರ್ ಇದ್ದರೆ ಇನ್ನೂ ಒಳ್ಳೆಯದು. ಈ ರೀತಿ ನೀವು ಅದನ್ನು ಯಾ ಎಲ್ಲೆಲ್ಲಿ ಬಳಸಬಹುದು ಅಲ್ಲಲ್ಲಿ ಬಳಸಬಹುದು. ಆದರೆ ಅಗತ್ಯವಿದ್ದ ಜಾಗದಲ್ಲಿ ಮಾತ್ರ. ಹೇಳದ್ನಲ್ಲ, ಸ್ವಚ್ಛತೆ ಇಲ್ಲದಿರುವಾಗ ಈ ನಂಬರ್ಗಳನ್ನ ಚಾಂಟ್ ಮಾಡಬಾರದು, ಈ ಕೋಡ್ಗಳನ್ನ ಬಳಸಲೂಬಾರದು, ಅದನ್ನು ಆ ಸರ್ಕಲನ್ನು ಮುಟ್ಟೋದು ಇಂಥವೆಲ್ಲ ಮಾಡಬಾರದು. ಯಾಕೆಂದರೆ ಮಹಾಲಕ್ಷ್ಮಿ ಶುಚಿಯನ್ನು ಬಯಸ್ತಾಳೆ. ಸೊ ನಾವು ಕ್ಲೀನಾಗಿದ್ದಾಗ, ಯಾರೇ ಆಗಿರಬಹುದು, ಕ್ಲೀನಾಗಿದ್ದಾಗ ಮಾತ್ರ ಇದನ್ನು ಸ್ನಾನವನ್ನು ಆಚರಣೆ ಮಾಡಿ ಮೆಡಿಟೇಷನ್ ಮಾಡುವಾಗ ಬಳಸ್ಕೋಬಹುದು. ಪ್ರಾಪರ್ ಪೂಜಾ ವಿಧಾನ ಗೊತ್ತಿರೋರು ಪೂಜಾ ಟೈಮಲ್ಲಿ ಬಳಸಬಹುದು. ಗೊತ್ತಿಲ್ಲದೇ ಇರೋರು ಶುಚಿಯಾಗಿ ನೀವು ಫಸ್ಟ್ ಆಫ್ ಆಲ್ ಸ್ನಾನ ಮಾಡ್ಕೊಳ್ಳಿ. ಲೇಡೀಸ್ ಆದರೆ ಲೇಡೀಸ್ ಪ್ರಾಬ್ಲಮ್ ಇದ್ದಾಗ ಇದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಇದೇ ಇವತ್ತಿನ ವಿಡಿಯೋ. ಸೊ ನಾಲ್ಕು ಜನಕ್ಕೆ ಈ ವಿಡಿಯೋನ, ಈ ಇನ್ಫಾರ್ಮೇಷನ್ ತುಂಬ ಸುಲ ನಾವು ಸುಲಭವಾಗಿ ಬಳಸ್ಕೊಂಡಷ್ಟು ಹಣವನ್ನು ಅಟ್ರ್ಯಾಕ್ಟ್ ಮಾಡಬಹುದು. ಸೊ ನಾಲ್ಕು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡ್ರಿ. Thank you, thank you for watching.